ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಮೊದಲನೇದಾಗಿ ಎಲ್ರಿಗೂ ಕೂಡ ಶ್ರೀರಾಮನವಮಿಯ ಶುಭಾಶಯಗಳು. ಹಾಗೆ ಇಂದು ನಮ್ಮ ಅಕ್ಷರ ತಂಡದ ಶ್ರೀಕೃಷ್ಣ ಅವರ ಹುಟ್ಟುಹಬ್ಬ, ಅವ್ರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಹಲವಾರು ಜನ ಕಾಯ್ತಾ ಇದ್ರಿ ಅಂತ ಅಂದ್ಕೊಳ್ತೀನಿ. ಕಾರಣ ನಾನು ಹೇಳಿದ್ದೆ ಮೊದಲೇ, ಸಂಡೇ ಒಂದು ಅಪ್ಡೇಟ್ ಕೊಡ್ತೀನಿ ಕೋರ್ಟ್ ವಿಷಯದ ಬಗ್ಗೆ ಅಂತ. ಈ ಒಂದು ಕಾನೂನಾತ್ಮಕ ಹೋರಾಟ ಏನಿದೆ KAS ಪರೀಕ್ಷೆಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ, ಇದು ತುಂಬ ಸೂಕ್ಷ್ಮವಾದಂಥ ವಿಚಾರ, ನಿಮ್ಗೆ ಗೊತ್ತಿರ್ಬೋದು ಅಂಥದ್ದು. ಈ ಹಿಂದೆ KAT ಆದಂಥ ಇಡೀ ಪ್ರಕರಣವನ್ನು ನೀವು ಗಮನಿಸಿರ್ತೀರ, ಏನೆಲ್ಲ ಆಯಿತು, ಫೈನಲ್ ಜಡ್ಜ್ಮೆಂಟ್ ಏನು ಬಂತು ಅಂತ. ಹಾಗೇನೀಗ ನಾವು ಹೈಕೋರ್ಟ್ಗೂ ಕೂಡ ಈ ಒಂದು ರಿಟ್ಟನ್ನು ಸಲ್ಲಿಸಲಾಗಿದೆ ಈಗ ಆಲ್ರೆಡಿ ಅಕ್ಷರ ತಂಡದ ವತಿಯಿಂದ. ಈ ಒಂದು ರಿಟ್ ಫೈಲ್ ಆದಮೇಲೆ ವಿಚಾರಣೆ ಯಾವಾಗ ಬರುತ್ತೆ ಆ್ಯಂಡ್ ಯಾವ ಒಂದು ಬೆಂಚ್ಗೆ ಏನು, ಕೆಲವೊಂದಿಷ್ಟು ಕುತೂಹಲ ನಿಮ್ಮಲ್ಲೂ ಕೂಡ ಇರುತ್ತೆ. ಹಾಗೆ ಇಲ್ಲಿ ಮೊದಲೇ ಈ ಒಂದು ವಿಷಯವನ್ನು ಬಲ್ಲಂಥ KPSCಯ ಒಂದು ಏನು ಇದ್ದಾರೆ ಕೆಲವರು, I think KPSCಯ ಡೈರೆಕ್ಟಾಗಿ ಇರುವಂಥ ಒಂದು ಸದಸ್ಯರು, ಅಧ್ಯಕ್ಷರು ಅಥವಾ ಅಲ್ಲಿರುವಂಥ ಅವ್ರಿಗೂ ಕೂಡ ಲೀಗಲ್ ಒಂದು ತಂಡ ಇರುತ್ತೆ ಕಾನೂನು ಪ್ರಕ್ರಿಯೆಗೆ ಸಂಬಂಧಪಟ್ಟಾಗೆ. ಅವರು ಒಂದು ಏನೀಗ ಅರ್ಜಿದಾರರಿದ್ದಾರೆ, ಹೈಕೋರ್ಟ್ಗೆ ಅರ್ಜಿ ಹಾಕ್ತಂಥವ್ರು, ಅವ್ರಿಗೆ ಕೇವೇಟನ್ನು ಅಂದರೆ ಒಂದು ಕಳಿಸಿರ್ತಾರೆ. ಈಗ ಕೇವೇಟ ಆದಮೇಲೆ ಅದಕ್ಕೆ ರಿಪ್ಲೈ ಮಾಡಬೇಕು, ಅಲ್ಲೂ ಕೂಡ ಒಂದಿಷ್ಟು ಸಮಯ ಹಿಡಿಯುತ್ತೆ. ಅದಾದ ಮೇಲೆ ಇಲ್ಲಿ ಈ ಒಂದು ಕಾನೂನಾತ್ಮಕ ಹೋರಾಟದಲ್ಲಿ ಪ್ರಬಲವಾಗಿ ಬೇಕಾಗಿರುವಂಥದ್ದು ಸಾಕ್ಷಿಗಳು ಎಲ್ಲವೂ ಕೂಡ. ಈಗ ನಾವು ಬರೀ ಟ್ರಾನ್ಸ್ಲೇಷನ್ ಎರರ್ ಆಗಿದೆ, ಟ್ರಾನ್ಸ್ಲೇಷನ್ ಎರರ್ ಆಗಿದೆ ಅನ್ನೋದಲ್ಲ, ಅದಕ್ಕೆ ಸಮರ್ಪಕವಾದ ದಾಖಲೆಗಳನ್ನು ಕೂಡ ನಾವು ಒದಗಿಸಬೇಕು. ನಾವಿಲ್ಲಿ ಮುಖ್ಯ ವಿಷಯ ಇರೋದೇ ಈ ಒಂದು KAS ಮರುಪರೀಕ್ಷೆ ವಿಚಾರದಲ್ಲಿ ಭಾಷಾಂತರ ದೋಷ ಅಂತ ಹೇಳಿದ್ರು. ಸೊ ಭಾಷಾಂತರ ದೋಷ ಏನಾಯಿತು, ಎಷ್ಟು ಪ್ರಶ್ನೆಗಳಾಯಿತು, ಈ ಪ್ರಶ್ನೆಗಳಿಂದ ಏನೇನೆಲ್ಲ ಅನಾನುಕೂಲ ಆಯಿತು, ಆ್ಯಂಡ್ ಈ ಹಿಂದಿನ ಪರೀಕ್ಷೆ ಅಗೇನ್ ಫಸ್ಟ್ ಎಕ್ಸಾಮಲ್ಲೂ ಕೂಡ ಆಗಿರುವಂಥದ್ದು ಮತ್ತು ಈ ಪರೀಕ್ಷೆಯಲ್ಲಿ ಆಗಿರುವಂಥದ್ದು ಎರಡನ್ನೂ ಕೂಡ ನಾವು ಸಲ್ಲಿಸಬೇಕು. ಕಾರಣ ಅದನ್ನು ಯಾಕೆ ರೀ ಎಕ್ಸಾಮ್ ಮಾಡಿದ್ರು ಅನ್ನೋದಕ್ಕೆ ರೀಸನ್ ಇದೆ. ಆ್ಯಂಡ್ ಇದನ್ನು ಮತ್ತೆ ರೀ ಎಕ್ಸಾಮ್ ಮಾಡಿದಾಗಲೂ KPSC ಇಲ್ಲಿ ಬುದ್ಧಿ ಕಲ್ತಿಲ್ಲ ಅನ್ನೋದು, ಹಾಗೆ ಇದನ್ನು ಟ್ರಾನ್ಸ್ಲೇಷನ್ ಯಾವ ರೀತಿ ಮಾಡಿಸಿದ್ದಾರೆ ಎಲ್ಲದಕ್ಕೂ ಸಂಬಂಧಪಟ್ಟಾಗೆ ಸಾವಿರಾರು ಪುಟಗಳ ದಾಖಲೆಗಳನ್ನು ಕೊಡಬೇಕು. ಅದು ಕೂಡ ಒಂದಿಷ್ಟು ತಡ ಆಗ್ತಾ ಇದೆ. ತಡ ಅನ್ನೋದಕ್ಕಿಂತ ಸ್ವಲ್ಪ ದಾಖಲೆಗಳ ಸಮರ್ಪಕವಾಗಿ ಎಲ್ಲವನ್ನು ಕೂಡ ವ್ಯವಸ್ಥಿತವಾಗಿ ಯೋಜಿಸಬೇಕು. ಇದು ಹೈಕೋರ್ಟಲ್ಲಿ ಬರುವಂಥ ವಿಚಾರಣೆ ಆಗಿರೋದ್ರಿಂದ ತುಂಬ ಶಿಸ್ತುಬದ್ಧವಾದಂಥ ಅಲ್ಲಿ ನ್ಯಾಯಾಧೀಶರಿರ್ತಾರೆ, ಅವರಿಗೆ ಸಮರ್ಪಕವಾಗಿ ಎಲ್ಲ ದಾಖಲೆಗಳು ಕೂಡ ಕೂಲಂಕುಷವಾಗಿ ಅಧ್ಯಯನ ಮಾಡ್ತಾರೆ. ಆದ ಕಾರಣ ಎಲ್ಲವನ್ನು ಕೂಡ ಈಗ ರೆಡಿ ಆಗಿದೆ, ರೆಡಿ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಮುಖ್ಯವಾದ ವಿಚಾರ, ಯಾವಾಗ ವಿಚಾರಣೆ ಬರ್ಬೋದು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಈಗ ಅರ್ಜಿದಾರರಾದಂಥ ಶ್ರೀಕೃಷ್ಣ ಅವರೇ ಕೊಟ್ಟಿರುವಂಥ ಕ್ಲಾರಿಫಿಕೇಷನ್ ಪ್ರಕಾರ ಸೋಮವಾರ ಅಂದರೆ ನಾಳೆ ಮತ್ತೆ ವಿಚಾರಣೆಗಾಗಿ ಒಂದು ಅರ್ಜೆಂಟ್ ಇದೆ ಈ ಒಂದು ಕೇಸನ್ನು ವಿಚಾರಕ್ಕೆ ಮೆಮೊವನ್ನು ಕೊಡಲಿದ್ದಾರೆ. ಸೊ ವಿಚಾರಣೆಯನ್ನು ಕೈಗೆತ್ತಿಕೊಳ್ಳೋದು ಏನು ಮಾಡ್ತಾರೆ ಅನ್ನೋದು ನ್ಯಾಯಾಧೀಶರ ಒಂದು ವಿವೇಚನೆಗೆ ಬಿಟ್ಟದ್ದಾಗಿರುತ್ತೆ. ಆದ ಕಾರಣ ಈ ಬಗ್ಗೆ ನಿಖರವಾಗಿ ಅಂದರೆ 100% ಶೋರ್ ನಾಳೆನೇ ವಿಚಾರಣೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಒಂದು ಸ್ಪಷ್ಟ, ಸರ್ವಿಸ್ ಮ್ಯಾಟ್ರು ಯಾರಿಗೆ ಬರುತ್ತೆ ಹೈಕೋರ್ಟಲ್ಲಿ ಅಂದರೆ ಈಗ ಆಲ್ರೆಡಿ ಹಲವಾರು KPSC service matter ಹೋಗಿರುವಂಥದ್ದು ಕೃಷ್ಣ ದೀಕ್ಷಿತ್ ಸರ್ ಬೆಂಚ್ಗೆ. ಸೊ ಇದು ಕೂಡ ಅದೇ ಬೆಂಚ್ಗೆ ಬರಬಹುದು ಅನ್ನೋ ಒಂದು ನಿರೀಕ್ಷೆ ಕೂಡ ಹೆಚ್ಚಿದೆ. 100% ಕನ್ಫರ್ಮ್ ಆಗುವಂಥದ್ದು ಅವರ ಒಂದು ಬೆಂಚ್ಗೆ ಆ ಫೈಲ್ ಹೋದಾಗಲೇ. ಹಾಗೆ ಈ ಒಂದು ವಿಚಾರಣೆಗೆ ತುಂಬ ಅರ್ಜೆಂಟ್ ಇರೋದ್ರಿಂದ ನಾಳೆ ಮತ್ತೆ ಮೆಮೊವನ್ನು ಹಾಕಲಿದ್ದಾರೆ. ಈ ಮೆಮೊದಲ್ಲಿ ಮೆನ್ಷನ್ ಮಾಡ್ತಾರೆ, ಇದು ತುಂಬ ಈ ಸೀರಿಯಸ್ ಆಗಿರುವಂಥ ಕೇಸ್ ಕಾರಣ ಸಾವಿರಾರು ಅಭ್ಯರ್ಥಿಗಳಿಗಾಗಿರುವಂಥ ಅನ್ಯಾಯ, 70ಕ್ಕೂ ಹೆಚ್ಚು ಸಾವಿರ ಅಭ್ಯರ್ಥಿಗಳು, 70,000ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಈ ಒಂದು ಭಾಷಾಂತರ ದೋಷದಿಂದ KAS ಪೂರ್ವಭಾವಿ ಪರೀಕ್ಷೆಯಲ್ಲಿ ಆಗಿರುವಂಥ ಒಂದು ಸಮಸ್ಯೆ ಅವರಿಗೆ ಎಲ್ಲವನ್ನು ಕೂಡ ಇದರಲ್ಲಿ ಮೆನ್ಷನ್ ಮಾಡಲಾಗಿದೆ. ಹಾಗೆ ಹಲವಾರು ಜನ ಹೇಳ್ತಕ್ಕಂಥದ್ದು ಈ ಒಂದು ಕೇಸ್ ವಿಚಾರದಲ್ಲಿ ಒಂದಂತೂ ಸ್ಪಷ್ಟವಾಗಿರಿ, ಈಗ ಹೋರಾಟ ಅನ್ನೋದರಿಂದ ನಮಗೆ ಯಾವುದೇ ರೀತಿಯಾದಂಥ ಪರಿಣಾಮಕಾರಿಯಾದಂಥ ಫಲಿತಾಂಶ ಸಿಕ್ಕಿಲ್ಲ. ಬಟ್ ಇಲ್ಲಿ ಲೀಗಲ್ ಫೈಟಲ್ಲಿ ಖಂಡಿತವಾಗಿಯೂ ನಮಗೆ ಜಸ್ಟಿಸ್ ಸಿಗುವಂಥ ಎಲ್ಲ ಸಾಧ್ಯತೆಗಳೇ ಹೆಚ್ಚಿದೆ. ಎಲ್ಲ ಒಂದು ಆಸ್ಪೆಕ್ಟಿಂದ ಕೂಡ ನಮಗೆ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ವಿಶೇಷವಾಗಿ ಇಲ್ಲಿ ನಮಗೆ ಮೆರಿಟ್ಸ್ ಇದೆ. ಆದ ಕಾರಣ ಯಾರೂ ಕೂಡ ದಯವಿಟ್ಟು ಹತಾಶೆಗೊಳಗಾಗಿ ಮಾತಾಡುವಂಥದ್ದು, ನಾನು ತುಂಬ ಜನ ಗ್ರೂಪನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ, ಕೆಲವೊಂದಿಷ್ಟು ಗ್ರೂಪ್ಗಳಲ್ಲಿ ಹತಾಶರಾಗಿ ಮಾತಾಡುವಂಥದ್ದು, ಏನಾಗುತ್ತೆ ಹಾಗೆ ಹಿಂಗೆ ಏನೂ ಕೂಡ ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಇದೊಂದು ಅವಕಾಶ ಇದೆ, ಇನ್ನೂ ಪರೀಕ್ಷೆಗೆ ಒಂದು ತಿಂಗಳ ಸಮಯ ಇದೆ, ಆಯಿತಾ? ಅವ್ರ ಮುಖ್ಯ ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ಅಷ್ಟೊತ್ತಿಗೆ 100% ಹಿಯರಿಂಗ್ಗಳು ಎಲ್ಲ ಆಗುತ್ತೆ. ಶೋರ್ ನಮ್ಮ ಒಂದು ಮೆರಿಟ್ಸ್ ಇರೋದ್ರಿಂದ ಕೇಸು ಇಲ್ಲಿ ನಮ್ಮ ಪರವಾಗಿ ಆಗುವಂಥ ಸಾಧ್ಯತೆಗಳು ಹೆಚ್ಚಿದೆ. ಆದ ಕಾರಣ ದಯವಿಟ್ಟು ಯಾರು ಹತಾಶೆಗೊಳಗಾಗುವಂಥದ್ದು, ನಿರಾಶರಾಗುವಂಥದ್ದು ಆಗಬೇಡಿ ಅಂತ ಕೇಳ್ಕೊಳ್ತೀನಿ. ಸದ್ಯಕ್ಕೆ ಇಷ್ಟು ಅಪ್ಡೇಟ್ ಇದೆ. ಇನ್ನೂ ಹೆಚ್ಚಿನ ಮಾಹಿತಿ ಇದ್ದರೆ ನನಗೆ ಖಂಡಿತವಾಗಿ ಮಾಹಿತಿ ಸಿಕ್ಕ ತಕ್ಷಣ ತಿಳಿಸ್ತೀನಿ. ಬಟ್ ಒಂದಿಷ್ಟು ಸೂಕ್ಷ್ಮ ವಿಚಾರ ಇರೋದ್ರಿಂದ ನಾವು ಹಲವಾರು ವಿಚಾರಗಳನ್ನು ಬಹಿರಂಗಪಡಿಸೋದಕ್ಕಾಗಲ್ಲ. ಬಟ್ ಅದು ಸಮಯ ಸಂದರ್ಭದಲ್ಲಿ ನಾವು ಅದನ್ನು ಹೇಳಲೇಬೇಕು, ಹೇಳೇ ಹೇಳ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.